ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವು ಇದೇ ಡಿಸೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ಬೆಂಗಳೂರು ಉತ್ತರ ತಾಲೂಕಿನ ಬಾಗಲೂರಿನಲ್ಲಿ ನಡೆಯಲಿದ್ದು ಈ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜುರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಹಾಗೂ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು ಡಿಸೆಂಬರ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತ ಒಂಬತ್ತರಂದು ಬಾಗಲೂರಿನ ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ನಡೆಯಲಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರು ಆಗಮಿಸಬೇಕು ಎಂದು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಹುಲಿಕಲ್ ನಟರಾಜರವರು ಮನವಿ ಮಾಡಿದರು ಇನ್ನು ಸಮ್ಮೇಳನವನ್ನು ಐತಿಹಾಸಿಕವಾಗಿ ನಡೆಸಲು ಸಕಲ ಸಿದ್ಧತೆಗಳನ್ನು ನಡೆಸಲಾಗುತ್ತಿದ್ದು ಚಲನಚಿತ್ರ ನಟಿ ಹಾಗೂ ಸಾಮಾಜಿಕ ಕಳಕಳಿಯುಳ್ಳ ಸಾಂಸ್ಕೃತಿಕ ರಾಯಭಾರಿ ವ್ಯಕ್ತಿತ್ವದ ಉಮಾಶ್ರೀ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಲಿದ್ದಾರೆ ಸಮ್ಮೇಳನದಲ್ಲಿ ಅನೇಕ ಚಿಂತನಾಗೋಷ್ಠಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾಟಕ ಪ್ರದರ್ಶನ ಹಾಸ್ಯ ಸಂಜೆ ಮೊದಲಾದ ಕಾರ್ಯಕ್ರಮಗಳು ನಡೆಯಲಿದ್ದು ಇದೇ ಸಂದರ್ಭದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಆಹಾರ ಮೇಳ ಕರಕುಶಲ ಮೇಳ ವಿದ್ಯಾರ್ಥಿಗಳಿಂದ ವಿಜ್ಞಾನ ಮಾದರಿಗಳ ಪ್ರದರ್ಶನ ಆಯೋಜಿಸಿದೆ ಸಮ್ಮೇಳನಕ್ಕೆ ಭಾಗವಹಿಸುವವರಿಗೆ ವಸತಿ ಊಟ ಉಪಹಾರದ ವ್ಯವಸ್ಥೆ ಮಾಡಲಾಗುವುದು ವಿವಿಧ ಕ್ಷೇತ್ರಗಳ ಸಾಧಕರಿಗೆ ರಾಜ್ಯ ಮಟ್ಟದಲ್ಲಿ ಜೀವಮಾನ ಶ್ರೇಷ್ಠ ಸಾಧನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೀಡಿದರು ಮೊದಲನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ನಾವು ಶಿವಮೊಗ್ಗದಲ್ಲಿ ಎರಡನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ತುಮಕೂರಲ್ಲಿ ಮೊದಲನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಇಸ್ರೋದ ಮಾಜಿ ಚೇರ್ಮನ್ ವೇಣುಕುಮಾರ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷ ಮಾಡಿದ್ದು ಎರಡನೇದಾಗಿ ತುಮಕೂರಿನಲ್ಲಿ ಸಮ್ಮೇಳನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ಸಮ್ಮೇಳನ ಅಧ್ಯಕ್ಷ ಮಾಡಿದ್ದೀವಿ ಮೂರನೇದಾಗಿ ಸಚಿನ್ ಜಾರಕಿಹೊಳಿ ಅವರು ಒಬ್ಬ ಪ್ರಜ್ಞಾವಂತ ರಾಜಕಾರಣಿಯಾದ ಸಚಿನ್ ಜಾರಕಿಹೊಳಿ ಅವರನ್ನ ಸಮ್ಮೇಳನ ಅಧ್ಯಕ್ಷ ನಾವು ಮಾಡಿದ್ದೀವಿ కనిష్ఠ ఇప్ప సార్ విద్యార్థి భాగస్ ఈ సర్ణక రాజ్య వైజ్ఞాక సంశోధనా పరిషత్ వత ఎల్ అంతి తీర్మించ జిల్లా ఎలా సదస్యరు ముందే నవెల్ సో ఎల్ మంతి తీర్మన ఉత్తర శైక్షణికైలి ఎలంక బూడదు అంతి ముందా ಇದೇ ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಒಂದು ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ ಇದರ ವೈಶಿಷ್ಟ್ಯತೆ ಏನು ಸರ್ವರಿಗೂ ವಿಜ್ಞಾನ ನಮ್ಮ ವಿಜ್ಞಾನದ ಕರೆ ನನ್ನ ಕಾನ್ಸೆಪ್ಟ್ ಒಂದು ಸ್ಲೋಗ ಇಟ್ಟು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಹಕಾರದೊಂದಿಗೆ ಇಪ್ಪತ್ತೆಂಟನೇ ತಾರೀಕು ಅದು ಮೆರವಣಿಗೆಯೊಂದಿಗೆ ಪ್ರಾರಂಭ ಆಗುತ್ತೆ ಸಮ್ಮೇಳನ ಈ ವರ್ಷದ ಸಮ್ಮೇಳನ ಅಧ್ಯಕ್ಷರನ್ನ ರಂಗಕರ್ಮಿ ಇಡೀ ರಂಗಕ್ಕೋಸ್ಕರ ಕಲೆಗೋಸ್ಕರ ಜೀವಕ್ಕೆ ಅಗಮಾಡಿಕೊ ಅಂತ ದುಡಿದ್ದಾರೆ ಶ್ರೀಮತಿ ಉಮಾಶ್ರೀ ಅವರ ಸಮ್ಮೇಳನಾಧ್ಯಕ್ಷರಾಗಿ ಮಾಡಿದ್ದೇವೆ ಹತ್ತು ಗಂಟೆಗೆ ಮೆರವಣಿಗೆ ಒಂಬತ್ತುವರೆಗೆ ವರೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ ಹತ್ತು ಗಂಟೆಗೆ ಸರಿಯಾಗಿ ಉದ್ಘಾಟನೆ ಕರ್ನಾಟಕದ ಗಣನಿಕ್ತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅನೇಕ ಸಚಿವರು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾರೆ ಎರಡು ಮಧ್ಯಾಹ್ನ ಸಂವಿಧಾನ ಗೋಷ್ಠಿ ನಮ್ಮ ಸಂವಿಧಾನ ನಮ್ಮ ಹಕ್ಕು ನಾಗಮೋನ್ ದಾಸ್ ಗೋಷ್ಠಿ ಮಾಡ್ತಾರೆ ಅದರ ನಂತರ ರೈತರ ಭವನೆಗಳು ಪ್ರಸ್ತುತ ರೈತರ ಭಾವನೆಗಳು ಶೈಕ್ಷಣಿಕ ತಲ್ಲಣಗಳು ವಿದ್ಯಾರ್ಥಿಗಳ ಮನದ ತಲ್ಲಣಗಳು ಸಬ್ಜೆಕ್ಟಲ್ಲಿ ಗೋಷ್ಠಿಗಳು ಬೆಳೆಯುತ್ತೆ ಸಂಜೆ ಒಂದು ಬಸರದೇ ನಡೆಯುತ್ತೆ ನಾಟಕ ಪ್ರದರ್ಶನ ಆಗುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇಪ್ಪತ್ತೊಂಬತ್ತನೇ ತಾರೀಕು ಸ್ತ್ರೀ ಮನದ ತಲ್ಲಣಗಳು ಇವತ್ತು ಸ್ತ್ರೀ ಏನೆಲ್ಲ ಅನುಭವಿಸ್ತಾ ಇದ್ದಾರೆ ಅದರ ಬಗ್ಗೆ ಚರ್ಚೆ ಆಗುತ್ತೆ ಆಮೇಲೆ ಸೈಬರ್ ಇಂದ ನಮ್ಮ ಮಕ್ಕಳು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದು ಬಗ್ಗೆ ಅದು ಒಂದು ಗೋಷ್ಠಿ ಚರ್ಚೆ ಆಗುತ್ತೆ ಅದಾದಮೇಲೆ ಇಡೀ ರಾಜ್ಯದಾದ್ಯಂತ ನಲವತ್ತು ಜನರನ್ನು ಆಯ್ಕೆ ಮಾಡಿ ಡಾಕ್ಟರ್ ಎಚ್ ಎನ್ ಅವರ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ವಿ ಹತ್ತು ಗ್ರಾಮ್ ಗೋಲ್ಡ್ ಮೆಡಲ್ ಇರುತ್ತೆ ಮತ್ತೆ ಸಿಲ್ವರ್ ಮೆಡಲ್ ಇರುತ್ತೆ ಕಾಪರ್ ಮೆಡಲ್ ಇರುತ್ತೆ ಅದರ ನಂತರ ಇಡೀ ರಾಜ್ಯದಾದ್ಯಂತ ಮಹಿಳೆಯರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಈ ಸರಿ ಚೈತನ್ಯ ಪ್ರಶಸ್ತಿಯನ್ನು ನಲವತ್ತೆರಡು ಜನ ಮಹಿಳೆಯರಿಗೆ ಸಾಧಕರಿಗೆ ಚೈತನ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಅವರ ಜೊತೆಗೆ ಇಪ್ಪತ್ತೆಂಟನೇ ತಾರೀಕು ಜೀವಮಾನ ಸಾಧನ ಪ್ರಶಸ್ತಿಯನ್ನು ಹತ್ತು ಜನರಿಗೆ ಮುಖ್ಯವಾಗಿ ಇಡೀ ಭಾರತ ಕಂಡಂತ ಒಬ್ಬ ಶ್ರೇಷ್ಠ ಸೈಂಟಿಸ್ಟ್ ವಿದೇಶಿಕ ಪುರಾಣಿಕರವನ್ನ ಹಾಗೆ ವೈಚಾರಿಕತೆಯಲ್ಲೇ ತನ್ನ ಜೀವನವನ್ನು ತೆಗೆದಿರುವಂತಹ ಜ್ಞಾನಪ್ರಕಾಶ ಸ್ವಾಮಿ ಮೈಸೂರರು ಮತ್ತು ರಾಜಕೀಯದಲ್ಲಿದ್ದರೂ ಕೂಡ ರಾಜಕೀಯದ ಒಂದಿಷ್ಟು ತನ್ನ ಗಮನಕ್ಕೆ ತಗಳದಲ್ಲೇ ಸಮಾಜಕ್ಕಾಗಿ ದುಡಿತಕ್ಕಂಥ ವೈಸವಿ ದತ್ತರವರು ಇದೇ ರೀತಿ ಈ ಕಲೆಯು ನಮ್ಮ ಜೀವನದ ಕೈಗನ್ನಡಿ ಅಂತ ಹೇಳಿ ಶುಭ ಧನಂಜಯ ದಲಿತ ಕಲಾ ಅಕಾಡೆಮಿಯ ನೃತ್ಯ ಪಟು ಮತ್ತು ಅಕಾಡೆಮಿಯ ಅಧ್ಯಕ್ಷರು ಇತರ ಹತ್ತು ಜನರನ್ನ ಅವೈಚಾರಿಕ ಪ್ರಜ್ಞೆಯಲ್ಲಿ ನಾವು ಗುರುತಿಸಿ ಅಭಿನಂದಿಸ್ತಾ ಇದ್ವಿ ಗೌರವಿಸ್ತಾ ಇದ್ದೀವಿ ಮತ್ತೆ ಇದರು ಇದರೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನಡೆ ವಿಜ್ಞಾನ ನಡೆಗೆ ಕಾನ್ಸೆಪ್ಟ್ ಮಕ್ಕಳಿಗೆ ಹೋಗ್ಬೇಕಾಗಿತ್ತು ನಮ್ಮ ಮಕ್ಕಳು ಮನಸ್ಸುಗಳು ಔಟೇಟೆಡ್ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಇಸ್ರೋ ನೆಹರು ನೆಹರುತ್ರಿಯ ಡಿ ಆರ್ ಡಿಒ ಏರ್ಫೋರ್ಸು ಹಾ ಅದ್ರ ಜೊತೆಗೆ ಮ್ಯೂಸಿಯಂ ಎಲ್ಲ ಇದು ಕಂಪನಿಗಳಿಂದ ಶಾಲಾ ಕಾಲೇಜುಗಳಿಂದ ಅಲ್ಲಿ ಬಂದು ವಿಜ್ಞಾನ ಪ್ರದರ್ಶನವನ್ನು ಇಟ್ಕೊಳ್ತಾರೆ ನಲವತ್ತು ಸ್ಥಾನಗಳು ಅಲ್ಲಿ ಬರ್ತಾ ಇದೆ ಕನಿಷ್ಠ ಹತ್ತು ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿಕೊಂಡು ಇಡೀ ಸರ್ಕಾರನೇ ಅಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದೆ ಇಡೀ ರಾಜ್ಯದಾದ್ಯಂತ ನಮಗೆ ಕಾಲ ಐದು ಸಾವಿರ ಜನ ನೋಂದಣಿ ಮಾಡಿಸಿಕೊಂಡಿದ್ದಾರೆ ಮೊದಲೇ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ದಕ್ಷಿಣ ಉತ್ತರ ಜಿಲ್ಲೆಯಿಂದ ನಗರದಿಂದ ಸರ್ಕಾರದ ಆದೇಶದಂತೆ ಆಯಾ ಶಾಲೆಯ ಮಕ್ಕಳನ್ನು ಆಯಾ ಶಿಕ್ಷಕರ ಕರ್ಕೊಂಡು ಬದಲು ಮೊದಲನೇ ದಿವಸ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ ಎರಡನೇ ದಿವಸ ಅದೇ ರೀತಿ ತಮ್ಮ ಸ್ವಯಂಕೃತವಾಗಿ ಅಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನವನ್ನು ಕರಕುಶಲ ಪ್ರದರ್ಶನ ಏರ್ಪಡಿಸಿದೀವಿ ಈಗಾಗಲೇ ದೊಡ್ಡ ಕಟ್ಟಡದ ವ್ಯವಸ್ಥೆ ಅಲ್ಲಿ ನಡೀತಾ ಇದೆ ಸಮ್ಮೇಳನಕ್ಕೆ ಏನೆಲ್ಲ ಪೂರ್ವ ಸಿದ್ಧತೆಗಳಾಗಬೇಕು ಅದೆಲ್ಲ ಆಗ್ತಾ ಇದೆ ಕನಿಷ್ಠ ನಲವತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಊಟ ಮಾಡಿಸ್ಲಿಕ್ಕೆ ಒಂದು ಆಹಾರ ಸಮಿತಿಯ ಮುಂದಾಳತ್ವವನ್ನು ಮುನಿವೆಂಕಪ್ಪನವರು ಅವರ ತಂಡ ವಹಿಸಿಕೊಂಡಿದೆ ಇದೆಲ್ಲವೂ ಕೂಡ ಸಹಕಾರ ಸರ್ಕಾರದೊಂದಿಗೆ ನಡೀತಾ ಇದೆ ಅನೇಕ ಸಚಿವರು ವಿಜ್ಞಾನಿಗಳು ಬರ್ತಾರೆ ದಯಮಾಡಿ ಬನ್ನಿ ಸರ್ವರಿಗೂ ವಿಜ್ಞಾನ ನಮ್ಮ ನಮ್ಮ ಮನಸ್ಸು ವಿಜ್ಞಾನದ ವಿಜ್ಞಾನದಲ್ಲಿ ಅಂತ ಹೇಳ್ದೆ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ ನಾಲ್ಕು ಕಡೆ ವಾರ್ಷಿಕೋತ್ಸವ ಹಾಗೂ ವಿಜೃಂಭಣೆಯ ವಿಜ್ಞಾನಕರ ವಿಜ್ಞಾನ ಜಾತ್ರೆ ಕಾರ್ಯಕ್ರಮ ನಮ್ಮ ಯಲಂಕ ಬಾಗಲೂರಿನಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರು ಸಂಸ್ಥಾಪಕ ಅಧ್ಯಕ್ಷರು ಆದ ಹುಲಿಕಲ್ ಅವರು ಹಾಗೂ ಈ ಕಾರ್ಯಕ್ರಮಕ್ಕೆ ಸಭೆಯ ಸರ್ವಾಧ್ಯಕ್ಷರಾಗಿ ಖ್ಯಾತ ಚಲನಚಿತ್ರ ನಟಿಯಾದಂಥ ಉಮಾಶ್ರೀ ಅವರು ಒಂಬತ್ತಿಂದ ಆಯ್ಕೆಯಾಗಿರ್ತಾರೆ ಈ ಒಂದು ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮುಂದುವರಿತಂಥ ಅಬಕಾರಿ ಇಟ್ಟಿದೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಬೇಕು ಏನು ಮೂಢನಂಬಿಕೆ ಕಂದಾಚಾರ ಇದರ ವಿರುದ್ಧವಾಗಿ ಹೋರಾಡಿ ಮಕ್ಕಳಿಗೆ ನಿಜ ಏನಿದೆ ವಿಜ್ಞಾನ ಏನಿದೆ ಅದನ್ನು ಅರಿವನ್ನು ಮಕ್ಕಳ ಗಮನಕ್ಕೆ ತರಬೇಕು ಅಂತ ಭಾಳ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳ ಇದುವರೆಗೂ ಪ್ರಮುಖವಾಗಿ ಬಂದಿರ್ತಾರೆ ಇನ್ನು ಮುಂದೆನೂ ಕೂಡ ಇದೇ ಥರ ಕಾರ್ಯಕ್ರಮಗಳು ನಡೆಯುತ್ತಿರ್ತವೆ ಇದರಲ್ಲಿ ಬಾಗಲೂರಲ್ಲಿ ಈಗ ವಿಜಯ ಜ್ಯೋತಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ದೊಡ್ಡ ಮಟ್ಟಿಗೆ ರಾಜ್ಯ ಮಟ್ಟದ ಸಭೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲ ರಾಜ್ಯ ಪ್ರಮುಖ ಸಚಿವರುಗಳು ಕೂಡ ಆಗಮಿಸಲಿದ್ದಾರೆ ಖ್ಯಾತ ಚಲನಚಿತ್ರ ನಟರು ಕೂಡ ಆಗಮಿಸ್ತಾರೆ ತುಂಬ ಜನ ಎಲ್ಲ ವಿದ್ಯಾರ್ಥಿಗಳು ಏನು ಖಾಸಗಿ ಶಾಲೆ ಸರ್ಕಾರಿ ಶಾಲೆ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಅವರ ಸ್ವಂತ ಇಚ್ಛೆ ಮೇರೆಗೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬ ಖುಷಿಯಾಗಿ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಎಲ್ಲರ ಒಂದು ಅನುಮತಿ ಇದೆ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನೂ ದೊಡ್ಡ ಮಟ್ಟಕ್ಕೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತದೆ ಆ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಎಲ್ಲ ಶಾಲಾ ಮಕ್ಕಳು ಶಾಲಾ ಶಿಕ್ಷಕರು ಹಾಗೂ ಸಾರ್ವಜನಿಕರು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ ಅದೇ ರೀತಿ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಕೂಡ ಇದರ ಜೊತೆಗೆ ಕೈಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸಬೇಕು ಅಂತ ತಮ್ಮೆಲ್ಲರ ಮುಖಾಂತರ ತಮ್ಮೆಲ್ಲರಿಗೂ ಕೇಳ್ತಾರೆ